ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ಹೊಸ ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ಇವತ್ತು ಮತ್ತೆ ಹೊರಗಡೆ ಹೊಂಟೇವ್ರಿ, ಮನ್ನಿದು ಬ್ಲಡ್ ರಿಪೋರ್ಟ್ನ ಇಸ್ಕೊಂಡು ಬರಾಕ್ರಿ.
ಡೈಲಿ ಡೈಲಿ ಬ್ಲಡ್ ಚೆಕ್ ಮಾಡಿಸೋದು, ಅದು ಮಾಡಿಸೋದು, ಇದು ಮಾಡಿಸೋದು. ಅಲ್ಲಿ ಹೆಲ್ಮೆಟ್ ಗಾಡಿ ಕಿಲಿ ತಗೊಂಡ್ರಿ. ನಮಗೂ ಒಂದು ಬೈಯಾಕ ಹಾದಿ ನಾವು ಹೋಗುದು ತಾವ ಹೆಂಗ್ ಮಾಡಿ ಬಂದಾರ ನೋಡು. ಗಾಡಿ ಕಿಲಿ ಕೀಲಿ ಇಲ್ದನ ನಮ್ಮನ್ನ ಕರ್ಕೊಂಡು ಹೊಂಟಾರ. ಹೋಗುಣ ಹೋಗುಣಪ್ಪಿ.
ಈಗ ಮೊನ್ನೆ ಕೊಟ್ಟು ಹೋಗಿದ್ದ ಬ್ಲಡ್ ರಿಪೋರ್ಟ್ ಇಸ್ಕೊಂಡು ಹೋಗಕ್ಕೆ ಬಂದೇವ್ರಿ. ಮತ್ತು ಇನ್ನೊಂದು ಟೆಸ್ಟ್ ಇತ್ತು, ಏನಂದ್ರೆ ಶುಗರ್ ಟೆಸ್ಟ್ ರೀ. ಈಗೇನೋ ಪ್ರೆಗ್ನೆನ್ಸ್ ಪ್ರೆಗ್ನೆಂಟ್ ಇದ್ದವ್ರಿಗೆ ಶುಗರ್ ಟೆಸ್ಟ್ನು ಮಾಡ್ತಾರಂತ ಇಲ್ಲಿ ಕ ಪಂಜಾಬ್ ಒಳಗೆ. ಕರ್ನಾಟಕದೊಳಗೆ ಹೆಂಗೆ ನಂಗೆ ಗೊತ್ತಿಲ್ಲ ಇನ್ನು. ಹಾಗಾಗಿ ಅದನ್ನೊಂದು ಮಾಡಿಸೋದಿತ್ತು. ಉಪವಾಸ ಬಂದಿದ್ನಿ ಖರೆ, ಅವ್ರು ಮಾಡಲಿಲ್ಲ ರೀ. ಈಗ ಅವ್ರೇನೋ ಇವತ್ತು ಏನೋ ಎಮರ್ಜೆನ್ಸಿ ಕಾರಣ ಬಂದಿಡೋರ್ದಾರಂತ, ಹಾಗಾಗಿ ಅದ ರೀ ಬ್ಲಡ್ ಟೆಸ್ಟ ಮಾಡಿಸೋದಾಗಲಿಲ್ಲ ಶುಗರ್ದು.
ಒಟ್ಟ ಅಂಜಿಕಿಲ್ಲ ನೋಡು ಗ್ಲಾಸ್ ಅದು.
ಹೊಡೆದ್ರೆ ಕೊಡ್ತಾನಲ್ಲ ರೊಕ್ಕ ಅವರಪ್ಪ.
ಹಾ.
ಈಗ ಇಲ್ಲಿ ಮಾರ್ಕೆಟಿಗೆ ಬಂದೆವು ರೀ. ಮತ್ತು ಅದು ಶುಗರ್ ಟೆಸ್ಟ್ ಶುಗರ್ದು ಟೆಸ್ಟ್ ಮಾಡಿದ್ದು ರಿಪೋರ್ಟ್ ತೊಗೊಂಡ್ವಿ. ತೊಗೊಂಡು ಮತ್ತು ಇಲ್ಲೇ ರಿಲಯನ್ಸ್ ಮಾಲ್ಗೆ ಒಂದಿಷ್ಟು ಸಾಮಾನು ತೊಗೊಂಡು ಹೋಗೋಣ ಅಂತ ಬಂದೇವಿ. ಮತ್ತು ರೀ ಇನ್ನು ಶುಗರ್ ಟೆಸ್ಟ ನೆಕ್ಸ್ಟ್ ಟೈಮ್ ಮತ್ತೊಮ್ಮೆ ಬರ್ಬೇಕಾಕೈತಿ ಮಾಡ್ಸಕ್ಕೆ. ನಾವು ಹಂಗೆ ಇಲ್ಲಿ ಏನಾರ ಸಾಮಾನು ತೊಗೊಳೋ ಇರತ್ತಾವ ನಮಗೀಗ, ಹಾಗಾಗಿ ಬಂದಿದ್ವಿ. ಜವಾರಿ ಟಮಾಟಿ ಅದು ಸಿಗ್ತಾವೆ ಇಲ್ಲೇ ಕೆಲವೊಂದು ಸಲ. ಅಂದರೆ ಇಲ್ಲಿ ಹೈಬ್ರಿಡ ಸಿಗ್ತಾವೆ ರೀ ಟೊಮೆಟೊ. ನಂಗೆ ಜವಾರಿ ಭಾಳ ಇಷ್ಟ ಆಗ್ತಾವೆ ಅಡ್ಗೆ ಮಾಡಕ್ಕೆ. ನಂಗೆ ಜ ಹೈಬ್ರಿಡ್ ಒಟ್ಟು ಇಷ್ಟ ಆಗೋದಿಲ್ಲ ಅಡ್ಗೆ ಮಾಡಕ್ಕೆ. ಮತ್ತು ಮನೆಗೆ ಒಂದು ಸ್ವಲ್ಪ ಜೀರಿಗೆ ಅದು ಬೇಕಿತ್ತು, ಅದನ್ನು ಹುಡ್ಕಾಕತ್ತೇನೆ ರೀ ಈಗ. ಇಲ್ಲಿ ನಾವು ಬರ್ತೇವಲ್ಲ, ನಮಗೆಲ್ಲ ಐಟಮ್ ಒಂದೇ ಕಡೆ ಸಿಕ್ಬಿಡ್ತಾವೆ ರೀ, ಅದೊಂದು ಅನುಕೂಲ ಆಗ್ತೈತಿ. ಅಂದ್ರೆ ಪಂಜಾಬಿ ಭಾಷೆ ಒಳಗೆ ಇವಕ್ಕೆ ಏನಂತಾರೆ ನಮ್ಗೆ ಗೊತ್ತಾಗಂಗಿಲ್ಲಲ್ಲ, ಈ ಥರ ನಾವು ನೋಡಿ ತೊಗೊಂಬಿಡ್ಬೋದ.
ಮತ್ತು ಇಲ್ಲಿ ನಲ್ವತ್ತು ರೂಪಾಯಿ ಕೆ ಜಿ ಅದಾವೆ ನೋಡ್ರಿ ಈಗ ಟೊಮೆಟೊ ರಿಲಯನ್ಸ್ ಒಳಗೆ. ಔಟ್ಸೈಡ ಐವತ್ತು ರೂಪಾಯಿ ಕೆ ಜಿ ಅದಾವೆ ಕಾಣಿಸ್ತೈತೆ ರೀ. ಕರ್ನಾಟಕದೊಳಗೆ ಹೆಂಗೆ ಅದಾವೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಇಲ್ಲೊಂದು ಸ್ವಲ್ಪ ರಿಲಯನ್ಸ್ ಮಾಲ್ ಒಳಗೆ ರೇಟು ಕಡಿಮೆ ಆಗ್ತಾವೆ ರೀ. ಈಗ ನಾನು ಟೊಮೆಟೊ ಮತ್ತು ಅವು ಸ್ವಲ್ಪ ಅದಾವಲ್ಲೇ, ಅದ್ರಾಗ ಒಂದಿಟ್ಟು ನೋಡಿ ಆರಿಸ್ಕೊಳಕತ್ತೀನಿ.
कहाँ है बास्केट?
ಮತ್ತು ಮನೆಗೆ ಬೇಕಿದ್ದ ಸಾಮಾನು ಒಂದಿಷ್ಟು ತೊಗೊಂಡ್ವಿ. ಕೆ ಏನೋ ರೆಡಿಮೇಡ್ ಪರಾಟ ಫಸ್ಟ್ ಟೈಮ್ ತೊಗೊಂಡೇವಿ, ನೋಡೋಣ ಒಂದು ಸಲ ಮಾಡಿ ಅಂತೇಳಿ. ಈಗ ಮನೆಗೆ ಹೋಗಿ ಅದನ್ನ ಪರಾಟ ಮಾಡೋದೈತಿ. ಮತ್ತು ಏನೇನು ಬೇಕಲ್ಲ ಸಾಮಾನು ಅವ್ನು ತೊಗೋತ ನೋಡ್ಕೋತ ಹೊಂಟೇವಿ. ಆಮೇಲೆ ಹೋಗೋ ಮುಂದೆ ಅಲ್ಲಿ ಅಲ್ಲಿದ್ದಿದ್ದು ತರಕಾರಿ ತೊಗೊಂಡ್ವಲ್ಲ, ಮತ್ತು ಇಲ್ಲಷ್ಟು ತೊಗೊಳಕತ್ತೀವಿ ರೀ ನೋಡಿ. ಏನು ಬೇಕಲ್ಲ ಸಾಮಾನು ಮನೆಗೆ, ಹಸಿ ತರಕಾರಿಗಳನ್ನ ತೊಗೊಳಕತ್ತೀವಿ. ಅಂದ್ರೆ ತಪ್ಪಲ ಪಲ್ಯಗಳು ರೀ, ಮತ್ತು ಫ್ರೂಟ್ಸು ಇದನ್ನೆಲ್ಲ ತೊಗೊಂಡು ಇನ್ನು ಮನೆಗೆ ಹೋಗಬೇಕು. ಮನೆಗೆ ಬಂದ ತಕ್ಷಣ ನಾನು ದಮ್ ಆಲೂ ಅಂತ ಕರೀತಾರೆ ರೀ ಇದಕ್ಕೆ. ಅಂದ್ರೆ ದಪ್ಪನೂ ಬಟಾಟೆ ಹಾಕಿನ ಹಿಂಗೆ ಪಲ್ಯ ಮಾಡೋದು. ಇದು ಫಸ್ಟ್ ಟೈಮ್ ಮಾಡಿದ್ನಿ, ನಮ್ಮ ಮನೆಯವ್ರು ಮಾಡನ್ನಕತ್ತಿದ್ರು. ಮತ್ತು ಪರಾಟ ಮಾಡ ತಂದಿದ್ವಲ್ಲ ರೆಡಿಮೇಡ, ಅದ್ರ ಜೊತೆ ಚಲೋ ಆಗ್ತೈತೆ ಅಂಥೇಳಿ ನಾನು ದಮ್ ಆಲೂ ಮಾಡಿದ್ನಿ. ಈ ಕಡೆ ಅನ್ನ ಆಗಾಕತ್ತೈತಿ. ನಾ ಅನ್ನ ಕುಕ್ಕರ್ ಒಳಗೆ ಇಡಂಗಿಲ್ಲ ರೀ, ಹಿಂಗೆ ಸಪ್ರೇಟಾಗೆ ಇಡ್ತೇನೆ. ನಾ ಉದುರಂಗೆ ಚಲೋ ಬರ್ತೈತಿ. ಈ ಸೈಡ ದಮ್ ಆಲೂನು ರೆಡಿ ಐತ್ರಿ. ಇನ್ನು ಕೇರಳ ಪರಾಟನ ಬಿಸಿ ಮಾಡಿ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಐತೆ ಅಂಥೇಳಿ. ಇದು ಒಂದು ಸ್ವಲ್ಪ ಹೊತ್ತು ಅನ್ನ ಹಿಂಗಿಟ್ಟು ಆಮೇಲೆ ನಾನು ಬಾಯಿ ಮುಚ್ಚಿಬಿಡ್ತೇನೆ ರೀ, ಸರಿಯಾಗಿ ಅರಳಿ ಬಂದುಬಿಡ್ತೈತಿ. ನಂಗೆ ಕುಕ್ಕರ್ ಒಳಗಿಂದ ಅನ್ನನೂ ಅಷ್ಟು ಇಷ್ಟ ಆಗಂಗಿಲ್ಲ. ಈ ಥರ ಮಾಡ್ತೇನಲ್ಲ ಚಲೋ ಆಗ್ತೈತಿ. ನಂಗೆ ಅದು ಕುಕ್ಕರ್ ಒಳಗೆ ಸೀಟಿ ಹೊಡೆದು ಇದನ್ನು ಅದ್ರ ಅಂಶ ಎಲ್ಲ ಹೋಗಿಬಿಡ್ತೈತೇನೋ ಹಿಂಗೆ ಅನಿಸ್ತೈತಿ. ಹಾಗಾಗಿ ನಾನು ಇದೇ ಥರನೇ ಇಡ್ತೇನೆ ರೀ ಅನ್ನಕ್ಕೆ ಜಾಸ್ತಿ. ಈಗ ಕೇರಳ ಪರಾಟನ ಬಿಸಿ ಮಾಡೋನು ಅಂಥೇಳಿ ಇದನ್ನ ಇಟ್ಟೇನಿ ರೀ, ತವಾ ಇಟ್ಟೇನಿ. ಇವ ನೋಡಿರಿ ಪರಾಟ ಅವ್ರು ರೆಡಿಮೇಡ್ದ. ಈಗ ಒಂದು ಇದು ನಾವು ತಂದಿದ್ದ ಫಸ್ಟ್ ಟೈಮ್ ತಂದೇವಿ ನೋಡುನು ಅಂಥೇಳಿ. ಆಮೋಗ್ನು ಅದು ಏನಂತ ತಿಳ್ಕೊಂಡೆ ಏನೋ ಕರೀದಂತ ತಿಳ್ಕೊಂಡೇನೋ ತಿನ್ನೂನು ಅನ್ನಕತ್ತ. ಇಲ್ಪ ಹಿಂಗೆ ಮಾಡೋದು ಅಂಥೇಳಿ ಈಗ ಬಿಸಿ ಮಾಡಾಕತ್ತೀನಿ ನಾನು. ಚಲೋ ಇದ್ದರು ಒನ್ ಟೈಮ್ ತಿನ್ಬೋದು. ಇವು ಎಷ್ಟು ಒನ್ ಟ್ವೆಂಟಿ ರುಪೀಸ್ಗೆ ಫೈವ್ ಪೀಸ್ ಬಂದಿದ್ದು ರೀ ಅದ್ರೊಳಗೆ. ಹಂಗೆ ಕಾಸ್ಟ್ಲಿ ಅನ್ಸಿದ್ವು. ಆದ್ರೆ ಹೊರ ಔಟ್ಸೈಡ್ ದಾಬಾಗಳೊಳಗೆ ಇವು ತುಟ್ಟಿನ ಇರ್ಬೇಕು ಅನ್ನಿಸ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಚಲೋ ಅನ್ನಿಸ್ತಾವ. ಆದ್ರೆ ಭಾಳ ಜನ ಇರೋರಿಗೆ ಇವು ಪರಾಟ ಕಮ್ಮಿ ಬೀಳ್ತಾವೆ ರೀ. ಸಣ್ಣ ಸಣ್ಣ ಇದ್ವು, ನಾವು ದೊಡ್ಡ ಇರ್ತಾವೆ ಅಂದ್ಕೊಂಡಿದ್ದೆ, ಒಳಗೆ ಸಣ್ಣವಿದ್ವು.
ಸಾಲಲ್ರಿ ಐದು ಪರೋಟ ಜಾಯಿಂಟ್ ಫ್ಯಾಮ್ಲಿ ಒಳಗೆ ಎಲ್ಲರಿಗೂ ಸಾಲಂಗಿಲ್ಲ ಒಂದೇ ಪ್ಯಾಕೆಟ. ಒಂದು ಏಳೆಂಟು ಪ್ಯಾಕೆಟ್ ತೊಗೋಬೇಕಾಗ್ತೈತಿ. ಅದ್ರ ಬದ್ಲು ಮನ್ಯಾಗ ಮಾಡೋದು ಚಲೋ. ನಾವು ಫಸ್ಟ್ ಟೈಮ್ ಅಲ್ಲ, ಒಂದೇ ಪ್ಯಾಕೆಟ್ ನೋಡೋಣ ಅಂತ ತೊಗೊಂಬಂದಿದ್ವಿ. ನೀವು ಒಮ್ಮೆ ತನ್ ತಂದು ಟ್ರೈ ಮಾಡಿ ನೋಡಿರಿ. ಇದ್ರ ಜೋಡಿ ಏನರ ಸ್ಪೆಷಲ್ ಪನ್ನೀರು ಇಂಥದನ್ನ. ನಾವು ವೆಜಿಟೇರಿಯನ್ ಅಲ್ಲ, ಹಾಗಾಗಿ ವೆಜಿ ವೆಜ್ಜದ ಸಬ್ಜಿಗಳೆಲ್ಲ ನೋ ಮಾಡ್ತಿರ್ತೀವಿ. ನಾನ್ ವೆಜ್ದವರು ಜಾಸ್ತಿ ನಾನ್ ವೆಜ್ ಜೊತೆ ತಿಂತಾರೆ. ಮತ್ತು ಎಣ್ಣೆ ಹಚ್ಚೋ ಬದ್ಲು ನಾನು ತುಪ್ಪ ಹಚ್ಚಾಕತ್ತಿದ್ನಿ. ನಾನು ಚಪಾತಿ, ಪರೋಟ ಇಂಥವಕ್ಕೆಲ್ಲ ಜಾಸ್ತಿ ತುಪ್ಪನ ಉಪಯೋಗಿಸ್ತೇನೆ ರೀ. ಮತ್ತು ಟೇಸ್ಟೂ ಮಸ್ತಿದ್ವು. ಮತ್ತು ಇವತ್ತಿನ ವ್ಲಾಗ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಮತ್ತು ನನ್ನ ಡೈಲಿ ರೋಟೀನ ಹಿಂಗೆ ಐತಿ ಈಗ ಸದ್ಯ. ಹೊರಗೆ ಅಡ್ಡಾಡು, ಒಳಗೆ ಅಡ್ಡಾಡು ಇದೇ ಥರ ಐತಿ. ಮತ್ತು ನಾಳೆ ಎಮ್ ಎಚ್ ಕಟ್ ಹೋಗಿ ಬರಬೇಕಾಗೈತೆ ರೀ. ಅಂದ್ರೆ ಎಮ್ ಎಚ್ ಅಂದ್ರೆ ಮಿಲ್ಟ್ರಿ ಹಾಸ್ಪಿಟ್ಲಿಗೆ ಒಮ್ಮೆ ತೋರಿಸ್ಬೇಕಾಗೈತಿ. ಯಾಕಂದ್ರೆ ಇಲ್ಲಿ ನಾವು ಔಟ್ಸೈಡ್ ತೋರ್ಸತ್ತೇವಲ್ಲ, ನಾವು ಇರೋದು ಯೂನಿಟ್ ಒಳಗೆ. ಏನೋ ಎಮರ್ಜೆನ್ಸಿ ಬಿದ್ರೂ ಅಕಸ್ಮಾತ್ ವ ಔಟ್ಸೈಡ್ ನಾವು ಹೋಗಿ ತೋರ್ಸ್ಕೊಳಕ್ಕೆ ಆಗಲಿಲ್ಲಪ್ಪ ಅಂದ್ರೆ ಇಲ್ಲಿ ಎಮ್ ಎಚ್ಗಾರ ಹೋಗ್ಬೋದು. ಹಾಗಾಗಿ ಒಮ್ಮೆ ಎಮ್ ಎಚ್ ಕಟ್ ಹೋಗಿ ತೋರ್ಸ್ಕೊಂಬರಬೇಕಾಗೈತೆ ರೀ. ನಾಳೆದು ಹೋಗಿ ಮಿಲ್ಟ್ರಿ ಹಾಸ್ಪಿಟ್ಲಿಗೂ ಒಮ್ಮೆ ತೋರಿಸ್ಕೊಂಡು ಇನ್ನು ಮತ್ತು ಅಲ್ಲಿ ಏನು ಹೇಳ್ತಾರಲ್ಲ ಅದನ್ನೆಲ್ಲ ಮಾಡಬೇಕು. ಅಂದ್ರೆ ಔಟ್ಸೈಡು ನಾ ತೋರಿಸ್ಬೇಕಂತ ಮಾಡೀನಿ. ಮತ್ತು ಮಿಲ್ಟ್ರಿ ಹಾಸ್ಪಿಟ್ಲಿಗೂ ತಿಂಗಳ ತಿಂಗಳ ತೋರಿಸ್ಕೋಬೇಕಂತ ಮಾಡೇನಿ. ಮೊದಲೇದಿಂದ ಮಿಲ್ಟ್ರಿ ಹಾಸ್ಪಿಟ್ಲ್ ಒಳಗನ ನಾನು ತೋರ್ಸೋದನ್ನ ಇಡಬೇಕಂತ ಮಾಡಿದ್ದೆ. ಆದ್ರೆ ಮಿಲ್ಟ್ರಿ ಹಾಸ್ಪಿಟ್ಲ್ ಒಳಗೆ ಏನಾತ್ರಿ, ನಮ್ದು ಇಲ್ಲಿಂದ ಒಂದು ಒಂದೂವರೆ ತಾಸು ಜರ್ನಿ ಐತ್ರಿ. ಇಲ್ಲಿ ಎಮ್ ಐ ರೂಮ್ ಅಷ್ಟೇ ಐತ್ರಿ, ಅಂದ್ರೆ ಸಣ್ಣ ಹಾಸ್ಪಿಟ್ಲ್ ಅಷ್ಟೇ ಐತಿ, ಡಿಲಿವರಿ ಇಂಥದ್ದು ಏನೂ ಇಲ್ಲ. ಹಾಗಾಗಿ ಮಿಲ್ಟ್ರಿ ಹಾಸ್ಪಿಟ್ಲ್ ಒಳಗೆ ತೋರ್ಸಾಕತ್ತೇನಿ. ತೊ ಅವಾಗ ತೋರಿಸಿದ್ದಿಲ್ಲ ರೀ, ಚಳಿಗಾಲ ಇತ್ತಲ್ಲ, ನಮ್ಗೆ ಹೋಗಾಕು ಆಗ್ತಿದ್ದಿಲ್ಲ, ವಾಮಿಟಿಂಗ್ ಇದೆಲ್ಲ ಭಾಳ ಇದ್ದಿದ್ದಕ್ಕೆ. ಅದಕ್ಕೆ ಈಗ ತೋರಿಸ್ಬೇಕಂತ ಅಂದ್ಕೊಂಡೀವಿ, ನಾಳೆ ಹೋಗಿ ಬರ್ತೇನೆ ರೀ. ಮತ್ತು ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗತ್ತವು ಅನ್ಕೋತೇನಿ. ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಹೊಸದಾಗಿ ಯಾರಾದರೂ ಚಾನಲ್ನ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಮತ್ತು ಮಿಲ್ಟ್ರಿ ಹಾಸ್ಪಿಟ್ಲಿಗೆ ಹೋಗಿ ಬಂದ ನಂತರ ಅಲ್ಲಿದು ಲಾಗ ಮಾಡೋಕ್ಕಾಗಂಗಿಲ್ಲ ರೀ. ಹೋಗಿ ಬಂದ ನಂತರ ಅಲ್ಲಿ ಏನಂದರು ಇದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ ರೀ. ಇನ್ನು ಕಂಟಿನ್ಯೂ ಅಲ್ಲಿನೂ ಆರ್ಮಿ ಹಾಸ್ಪಿಟ್ಲುಗಳಿಗೂ ಕಂಟಿನ್ಯೂ ಟಚ್ ಒಳಗೆ ಇರಬೇಕು, ಹೊರಗಡೆನೂ ಇರಬೇಕಂತ ಮಾಡಿದ್ದೇನೆ.
ಮತ್ತು ಲಾಗ್ ಯಾವ ರೀತಿ ಬೇಕು ನಿಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಅದೇ ರೀತಿ ನಾನು ಲಾಗ್ ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡ್ತೇನೆ. ಈ ಸದ್ಯ ನನ್ನ ಜರ್ನಿ ಅಂತೂ ಇಲ್ಲಿ ಹಿಂಗೈತಿ. ಇನ್ನು ಊಟ ಮತ್ತು ನಂದು ಲೈಫ್ ಸ್ಟೈಲ್ ಎಲ್ಲ ಹೆಂಗಿರ್ತೈತೆ ಅಂತ ಅದನ್ನು ಕಂಟಿನ್ಯೂ ಆಗಿಡ್ತೇನೆ ರೀ. ಮತ್ತು ಇದೆಲ್ಲ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಚಾನಲ್ನ ಲೈಕ್ ಮಾಡೋದನ್ನು ಮತ್ತು ಶೇರ್ ಮಾಡೋದನ್ನು ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ರಿ. ಮತ್ತು ನಿಮ್ಗೆ ಇಷ್ಟ ಆದರೆ ಡೈಲಿ ಲಾಗ್ನ ನೋಡಿರಿ. ಈ ಲಾಗ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೇನೆ ರೀ. ನಮಸ್ಕಾರ ರೀ, ಎಲ್ಲರಿಗೂ ಒಳ್ಳೇದಾಗಲಿ ರೀ.